ಯಪ್ಪ ಅಂತ ಅಲ್ಲಿ ಬರೋದ್ರ ಒಟ್ಟಿಗೆ. ಆಯ್ತು.
ಹೊಲ ಕಡೆ ಬಾ.
ನಮ್ಮ ಕಡೆ.
ಹಾ.
ಹಾ, ಬರ್ತಾಂತ
ಏ ಬರಾಕ ಏಗುಲ ನಿಂಗ.
ಬರ್ತಾನ ಬರ್ತಾಂತ.
ಬಾ. ಕರಿಮಾ, ಸ್ನ್ಯಾಕ್ಸ್ ಆಗಿರ ಬಾರಿ ಆಕೈತ್ಲೆ. ಅಂದ್ರೆ ವೆಸ್ಕಿ ಬಿಯರ್ ರೇಟ್ ಏನಿಲ್ಲ.
ದೋಸ್ತಾನ.
ಏ, ಇನ್ನೇನ್ ಕ್ವಾರ್ಟರ್ ತರ್ಸೋಂಗಪ್ಪ.
ಇನ್ನೊಂದ್ ತರ್ಸೇ ಬಿಡ್ಲೆ,
ಏ ಕರಿಮಾ.
ತರಿಸಲಿ.
ತರ್ಸೇ ಬಿಡ್ಲೆ.
ತರಿಸಲಿ.
ನೀನ್ ಎಗ್ರೆಸ್ ಅಂಗಡ್ಯಾಗ ಒಂದ್ ಗಲೆ ಎತ್ತಿ ಬಿಡ್ನ.
ಏ
ಏ ಮತ್ತ ಮಳೆ ಹೋಗ ಹೋಗ.
ಏ ಅದೋಗ ಅಂದ್ರೆ ಬಾಳ ಏರ್ತಲೆ ಮಾಕ್ಯ.
ಏರೇ ಬಿಡ್ಲಿ ಅದ.
ಇವು ಮಾರ ನಿನ್ ತಲಿ ಭಾಳ ಸತ್. ಫೋನ್ ಹಚ್ಚಂತದಿ. ಹಲೋ ಲೇ,
ಹಲೋ.
ಎಲ್ಲಿದೀಯ?
ಏ ಮನ್ಯಾಗ.
ಬರ್ಲಿ?
ಎದಕ್ಕ?
ಹಂಗ ಒಂದ್ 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 ಯಾವಾರ ಐತೆ.
ರೊಕ್ಕ ಇಲ್ಲ ನನ್ ಕಡೆ. ರೊಕ್ಕ ಇಲ್ಲ ನನ್ ಕಡೆ ಒಟ್ಟ.
ಏ, ಅಲ್ಲಿ ಎಲ್ಲಾರ ರೊಕ್ಕ ಇಸ್ದ ನಿನ್ ಕಡೆ ರೊಕ್ಕ ಮೇಳಕನಪ್ಪ ಎಲ್ಲಾರ ಒಂದ್ ಯಾವಾರ.
ಬ್ಯಾಂಕಿಗೆ ಹೋಗು ನಡಿ ಹಂಗಾದ್ರ.
ಬ್ಯಾಂಕಿಗೆ ನೋಡ್ತೋ, ಬರ್ತಾನ ಈಗ ಅಲ್ಲೇ.
ಬಾ.
ಹ್ಮ್ ಹ್ಮ್ ಯಾಕೋ ಒಂಥರ ಆಗತೈತಿ ಇವತ್ತ. ಇನ್ನೊಂದು ಪ್ಯಾಕ್ ಹಾಕೊಂಡ ಬಂದ್ರಾತು. ಬರುವಾಗ ಒಂದ್ ಎರಡ್ ಲಕ್ಷ ರೂಪಾಯಿ ಸಿಕ್ಕರ ಚಲೋ ಆಕತಿ. ಏನು ಎಲ್ಲಾ ನಮ್ ದೋಸ್ಗಳು ಬಿಡ ಗಾಡಿ ತಗೊಂಡಾರ, ಒಂದ್ ಗಾಡಿ ಏನಾರ ತಗೊಂಡ್ ಕಾಸ ಒಂದ್ ಎರಡ್ ಪ್ಯಾಗ್ ಹಾಕೊಂಡ್ ಬರ್ತದ ಇವತ್ತ. ಹೋಗುನ್ ತಡಿ. ಹಲೋ, ಎಲ್ಲಿದಿಲಿ?
ಹಲೋ. ಬರಾದಂಗ ಪಿಲೆ ಅದನ್.
ಬಂದಾನೆ ಮತ್ತಿಲ್ಲಿ ಅರ್ಧ ದಾರಿಗೆ.
ಬಸ್ ಸ್ಟ್ಯಾಂಡ್ ಬಾ.
ಆಯ್ತು ಬಾ.
ಏ ನಿನ್ನ ಬಾ, ಇನ್ನೂ ಬರಲ್ಲ. ಆಗ ಫೋನ್ ಹಚ್ಚಿದ.
ಏ ಇಲ್ಲೇ ಕುಂತಿಲ್ಲಿ ಎಲ್ಲಿ ನಾ ಅಲ್ಲೇ ಒಂದಿಟ್ಟು ತಕನತ್ತಲ್ಪ.
ಯಾಕಂದ್ರೆ ಬರುದ
ಹ್ಮ್
ಏನ್ ಮಾಡೋಣಂತಿ?
ಈಗ ನನಗೆ ಎರಡು ಲಕ್ಷ ರೂಪಾಯಿ ಬೇಕಾಗೈತಿ.
ಹ್ಮ್
ಎಲ್ಲಿ ಎರಡು ಎರಡು ಲಕ್ಷ ರೂಪಾಯಿ ಎಲ್ಲಿ ಮೇಳಕ್ಕ ನಿನಗ?
ಬ್ಯಾಂಕ ನೋಡಿ ಸಾರು.
ಯಾವ ಬ್ಯಾಂಕಿಗೆ?
ಬ್ಯಾಂಕ್ ಅಂದ್ರ ಧರ್ಮಸ್ಥಳ ಆತು ಬ್ಯಾಡ ಭಾಳ ಚಾಲ ಒಂದ್ ಆಗತ್ತಿ. ಮತ್ತೆ ಒಂದ್ ಸ್ವಲ್ಪ ಈಗ ಇರ್ತೀನಿ ನೋಡ್ತೇನೆ.
ಹಾಂ, ನಾನೊಂದು ಗಾಡಿ ತೊಗೋತೇನೆ, ಒಂದು ಎರಡು ಲಕ್ಷ ರೂಪಾಯಿ ಕೊಟ್ರೆ.
ಆತ.
ಹ್ಞೂ ಬ್ಯಾಡ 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 ಬ್ಯಾಡ.
ಜೋರ್ ಹೋಗ್ಲಲ್ಲಿ ರೀ.
ಅಷ್ಟೇ ಅದ. ಮತ್ತು ರೊಕ್ಕ ಕೊಡು ಭಾಳ ಪುಣ್ಯಪ್ಪ ಅವ್ನು ಹಿಡ್ದಾಡಿದ್ದೆವು.
ನಮ್ ದೋಸ್ತ ಹಂಗ
ಹಾಂ, ಬ್ಯಾಂಕ್ನಾಗ ತಿಂಗ್ಳಿಗೆ ಹೆಂಗೆ ತುಂಬುದದನ್ನ?
ತಿಂಗಳಿಗೆ ಒಂದ್ ಎರಡೂವರೆ ಸಾವಿರ ರೂಪಾಯಿ ಇರ್ಬೇಕು.
ತಿಂಗಳಿಗೆ ಹತ್ತನಪ್ಪ ಒಂದು ಎಣ್ಣೆ ಪ್ಯಾಕೆಟ್ ತೊಗೊಂಬಂದಿದ್ದ, ತೊಗೊಂಬಂದು ಮತ್ತು ಈಗ ಮತ್ತು ಅದ್ಕಟ್ಟನಪ್ಪ ಅವ ಬೈತಾನ.
ಹ್ಮ್
ತಡಿಪ, ಎಲ್ಲ ತಂದನಿ. ಎಲ್ಲಿ ಕುಂದ್ರು ನೋಡಿ, ಅಲ್ಲೇ ಕುಂತ್ಬಿಡು ಬಾ.
ಅದ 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 ಅಡ್ಡಾಕ ಹೋಗ್ ಮನಿ ಅದ ಸಜ್ಜ ಆಕತ್ತ.
ನಡ್ದ ಬಿಡು. ಇವತ್ತು ನನಗೆ ಖುಷಿಗಾಗಿ ಬಂತು ಬಾ.
ಅಯ್ಯೋ ನಮ್ ಕರಿಮಣ್ಣ ಒಬ್ಬ ಕರ್ಕೊಂಡ್ ಬರ್ತಿದ್ರು ನೋಡು.
ಯಾಕ ಅಯ್ಯೋ ಬಿಟ್ಟು ಬಂದಲ್ಲೋ. ಹಚ್ಚಿದೆ ನಾ ಫೋನ್ ಬೇಕಾರ ಅವಂಗ?
ಇವತ್ತಾಕ ಬಾ.
ಬೇಡ, ಮತ್ತ ನಿರ್ದಾ ಹಿಡ್ಡೆ. ಹ್ಞೂ ಹಾ ತರಸ ತರಸ ಅಂದ್ ಬಿಡ್ತಾನವ.
ಏ ದೊಡ್ಡ ಲಪ್ಪಂಗ
ನಡಿ,
ಇಲ್ಲೇ ಕುಂತು ಬಿಡು ಬಾ ಹಂಗಾತ್ರ.
ಇಲ್ಲೇ ಕುಂತ ಹೊಡೆದ್ ಬಿಡು ನಡಿ.
ಇಲ್ಲೇ ಕುಂದ್ರು ಬಾ.
ಬಾ.
ತಗೋ ಸಾಕು. ನೀರ್ ತೋ ಮತ್ತ.
ಏನ್ ನಮಗ್ ವಾಟೆ ಇಲ್ಲ, ಬಾಟ್ಲೆದಾಗ ಹಾಕೊಂಡ್ ಕುಡಿ.
ಬಾ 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 ಬಾ. ಅದನ್ನೇ ಎತ್ತಿ ಬಿದಿ. ಏ ಯಾಕೋ ಫುಲ್ ಟಾರ್ಚ್ ಐತ್ ನೋಡ. ಹೇ ಏ ಫುಲ್ ಏರ್ತದ.
ಹೊಕ್ಕಲೆ ನಾಯಿ.
ಏ ನೀವು ನೋಡ ಎಲ್ಲ ಮುಕ್ಕೋದಲ್ಪ.
ಮಲ್ಕೋ ಮಲ್ಕೋ.
ಫುಲ್ ನಿಶೆ ಏರ್ತೆ.
ನೋನ್ ಇದೊಂದು ತೊಗೊಂಬರಾಕ ಅಂತ ಹೇಳಿ ನೀವು ಅಲ್ಲೇ ಬರುವ ಅಂತಂದ್ರೆ ಏನಾಕತ್ತ ನೋಡಿ ಇದನ್ನ ನಮಗ ಇವೊಂದ್ ದಾರಿ. ಯಾ ನಿನ್ನ ಬಲ್ಲ ಹಿಡ್ದಾಳಿವ್ರು ಬರ್ತಾನಂತ ಅಂದಿದ್ರು, ಇವತ್ತ ಇನ್ನ ಬರ್ಲಿಲ್ಲ ನೀವು. ಬಂದ್ ಎಬಸ್ತಾರ ಬಿಡತ್ ಮಲ್ಕೊಂಡ್ರ.
ಆ ಸಣ್ಣ ಮಗನ್ ಕರ್ಕೊಂಡ್ ಬರ್ತೇನೆ, ನೀ ಇಲ್ಲಿ ಹೊಲ್ದಾಗ ಇದನ್ ಮಾಡಿ ಕಸ ಕೇಳ ಮಟ ಬರ್ತಾನ ಈಗ ಅವ್ನ್ ಕರ್ಕೊಂಡ್. ಯಪ್ಪನ್ ಮುಕ್ಕೋಣ ಅಲ್ಲಿವ. ಯಪ್ಪ ಯಪ್ಪ ಹೇಳ. ಏ ಹಿಂಗ್ಯಾಕ್ ಮಾತಾಡ್ತೀಯ? ಕೊಡ್ಲ ಅವಂದ?
ಏ ಯಪ್ಪ, ನೀನು ಯಾವಾಗ ಬರುದ?
ಅಲ್ಲೇ ಲೇಟ್ ಆತು, ಅದೊಂದ್ ಸ್ವಲ್ಪ ಅಲ್ಲಿ ಇದು ಇತ್ತದ ವ್ಯವಹಾರ, ಅದನ್ನ ಮುಗಿಸ್ಕೊಂಡ್ ಬರ್ಬಂದ್ ಲೇಟ್ ಆತದ. ನಡಿ ಹೇಳ. ನೀವು ಹಿಂಗ್ಯಾಕ್ ಮಾಡತ್ತೀನಿ?
ಏ ಏ ನಾ ಎಲ್ಲಿ ಬರ್ಬಿಡು. ಏ ನಿದ್ದೆ ಗಂಗ ತಗೋ.
ಹಿಂಗ್ಯಾಕ್ ಮಾಡತ್ತೀಯ?
ಇಲ್ತೋ ಇಲ್ಲ.
ಅಲ್ಲ ಸೇರೆ ಬಾಡ್ಲೇನು ಊಟ ನನ್ ಕೇಳ್ತಾನ.
ಎಣ್ಣೆ
ಅಲ್ಲ ಅವ್ನು ಸೇರೆ ಇಟ್ಟಿ ನೀನು ನೀನು ನೀನ ಅಂತ ಎಲ್ಲ ಹೊಲಸ್ ಡ್ಯೂಟಿ ಅದಕ್ ಮಾಡತ್ತೀನಿ?
ಏ ಯಾಕೆಪ್ಪ ನೀ ಕಟ್ಟಿದ ಮತ್ತ
ತುಕೋ ಇನ್ನೊಂದ. ನೀನು ನೀನು ನೀನ ಇಂತ ಹೊಲಸೆಲ್ಲ ಎದಕ್ ಮಾಡತ್ತೀನಿ?
ಇಲ್ತಪ್ಪ, ನೀ ನನಗೇನ್ ಹೇಳಂಗಿಲ್ಲ. ನಾ ಹೋತಿರ ಹೊಡಿತೀರಿ ಹೊಡೀರಿ, ಬೇಕಾರ ಬಿಡ್ತೀರಿ ಬಿಡ.
ನಿನ್ ನಿನ್ ಏ ಇದ್ರ ಮ್ಯಾಲ್ತು ಏನು ಒಗದಾಟ ನೀನು?
ನೀ ನನಗ ಏನಿಲ್ಲ. ನೀವು ದಾರ್ ಯಾವಾಗ ಏ ನೀವು ನಮಗ ಒಂದ್ ಇಪ್ಪತ್ತು ರೂಪಾಯಿ ತಾಯಿ.
ಏ ಇಲ್ಲ ರೊಕ್ಕ ಇಲ್ಲ, ನಡೀತು.
ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕಡಿಮೆ ಆಗ್ಯಾವ ನನಗ.
ಇನ್ನೊಂದ್ ಎರಡು ಕುಂದ್ರಸ್ಕೊ ನಡಿ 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 ಅಂತ ಆತ ನಡಿ ಅಂತ ಆತನ ಏನ್ ಅಟ್ಟ ನಿನಗ.
ಕಡಿಮೆ ಆಗ್ಯಾವ ಕೊಡ್ತಿರು
ಏ ತಗೋ ಒಂದ್ ಸ್ವಲ್ಪ ನಡಿ ಅಂತ ಆತನ್ಲೋ. ಇಂತ ಹೊಲಸ್ ಎಲ್ಲ ತಗೊಂಬಂದ್ ಹೋದ ನೀವು. ಅವನ್ ದೊಡ್ಡ ಮಗ ನೋಡ್ರಿ ಶಾನೆ ಆದ, ಇವೊಬ್ಬ ಹೆಂಗ ಅದು.
ಹಾ ಇಲ್ಲಿ ಇಲ್ಲಿ ಹಾಕೊಂಡ್ರಿ ಪಲ್ಯ ಮನೆ ಬಂತ ಆಮೇಲ ಈ ಬಸ್ರ ಇಲ್ಲಿ ಪ್ಯಾನ್ ಇಟ್ಕೊಂಡ್ರಿ. ಬುಕ್ ಐತ್ರಿ ಅವ್ರದ. ಹ್ಞೂ ಬರ್ರಿ ಹೋಗ್ ಬರ್ರಿ ತೊಗೊಂಬರ್ರಿ.
ಇದೇ ಮನೆ ಇದೇ ಮನೆ ಕಾಣತ್ ಬರ್ರಿ. ಹ್ಮ್ ಇಲ್ಲಿ ಅದಾರ ಬರ್ರಿ. ಹೌದು ಏನ್ರಿ ಏನ್ರಿ ನಿಮ್ಮ ಹೆಸರೇನ್ರಿ?
ಸಾಹೇಬ್ರ, ನಮ್ಮ ಹೆಸರು ಅಡಿಯಪ್ಪ ರೀ.
ಮತ್ತೆ ಇವ್ರು ಮಲೇಷ್ಯಾ ಯಡಿಯಪ್ಪ ಒಡಿಯಾರ್ರಿ? ಕುಂದ್ರಿ.
ಅವ್ರು ನಮ್ಮ ಮಗ ಆಗ್ಬೇಕ್ರಿ ಸರ್.
ಹಾಂ, ಎಲ್ಲಾರ
ಅವ್ರು ಈಗ ಇಲ್ಲೆಲ್ಲ ಹೋಗ್ಯಾರ,
ಸಿಗ್ತಾರ ರೀ? ಎಲ್ಲಿ ಸಿಗುದು?
ಈಗೇನ್ ಸಿಗುದಿಲ್ರಿ ಅವ್ರು.
ಮತ್ತ ಬ್ಯಾಂಕ್ನ್ಯಾರ
ಯಾವ ಬ್ಯಾಂಕ್ನ್ಯಾರ ನೀವ್ರಿ?
ನಾವ್ಯಾವ
ಇದು ನಾಗ್ಯಾಭಿಷ ಅಂತ ರೀ ಹೆಸರು, ಬ್ಯಾಂಕಿನ ಹೆಸರು. ಅಲ್ಲಿಂದ ಬಂದವ್ರಿ. ಈಗ ಅವ್ರ ಹೆಸರಲ್ಲಿ ಒಂದು ಐವತ್ತು ಸಾವಿರ ರೂಪಾಯಿ ಸಾಲ ತೊಗೊಂಡ್ರಿ. ಅವರು ಲೋನ ತುಂಬಿಲ್ರಿ ಅಟ್ಟರೆ.
ಯಾವ
ಎಲ್ಲಾರ ಅವರು ಏನು ಊರು ಬಿಟ್ಟಾರು ಅದಾರ ರೀ. ಇನ್ಫಾರ್ಮೇಶನ್ ಬೇಕಾಯ್ತು ನಮಗೆ.
ಇಲ್ರಿ, ಅವ್ರು ಇದೇ ಇಲ್ಲೇ ಎಲ್ಲೋ ಹೋದ್ರಿ ಸಾಹೇಬ್ರ ಅವ್ರು.
ಈಗ ಮತ್ತೆ ಲೋನ್ ತುಂಬಕ್ರಿ, ಅದಕ್ಕೆ ಬಂದ್ವಿ ಸರ್ ನಾವು.
ಏನ್ ನಮ್ ಕಡೆನು ಏನು ರೊಕ್ಕ ಇಲ್ರಿ.
ಈಗ ನೀವು ತುಂಬಕ್ರಿ, ಮತ್ತೆ ಅವ್ರ ತಂದೆ ಆದ್ರಿ ನೀವು ತುಂಬಿಸಿದ್ರೆ ಸೈನ್ ಆಗ್ರಿ, ಸಹಿ ಐತ್ರಿ.
ನಮ್ಮ ಮಗಂದು ನೋಡ್ರ ಈಗ ಕಿಮ್ಮತ್ ಆಕೈತಿ.
ಕಟ್ರಿ, ಚಲೋ ಆಗತ್ತೆ ಬರ್ರಿ.
ನಿಂದಿರಿ ಒಂದ್ ನಿಮಿಷ.
ಹ್ಞೂ ತುಂಬ್ತೀರಿ?
ತುಂಬಾಕನು ರೊಕ್ಕ ಇಲ್ರಿ ಈಗ. ಏನ್.
ಏ ಪರಿಚಯ, ಅಲ್ಲಿ ಅಪ್ಪ ಏನೋ ಮಾಡ್ಕೊಂಡಾನ.
ಏನಾತೆ?
ಅಲ್ಲಿ ನೋಡಲ್ಲಿ.
ಎಲ್ಲಿ?